ಸಿಬಿಎಸ್ ಮಹಿಳಾ ಸಂಘದವರು ವಿಶೇಷವಾಗಿ ಕೋಲಾಟದ ಮುಖಾಂತರ ಇವತ್ತು ಮೂರನೇ ವರ್ಷದಲ್ಲಿ ಕೋಲಾಟ ಮಾಡ್ತಾ ಇದ್ದಾರೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಹಿತ ಅವರು ಭಾಗವಹಿಸಿದ್ದಾರೆ. ಶ್ರೀ ನಮ್ಮೆಲ್ಲರ ಆರಾಧ್ಯ ದೇವ ಶ್ರೀ ಚನ್ನಬಸವ ತಾತನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಕೋಲಾಟ ಮಾಡುವಂತ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾವು ಸಹಿತ ವಿಶೇಷವಾಗಿ ಈ ಒಂದು ಸಿಬಿಎಸ್ ಮಹಿಳಾ ಟೀಮ್ಗೆ ಹೆಚ್ಚಿನ ಒಂದು ಶಕ್ತಿಯನ್ನು ಶ್ರೀ ಚನ್ನಬಸವ ಸ್ವಾಮಿ ನೀಡಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಪ್ರತಿಯೊಂದು ಸಂದರ್ಭದಲ್ಲಿ ಇನ್ನೂ ಸಹಿತ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಈ ಒಂದು ಸೇವಾ ಸಂಘ ಏನಿದೆ ಮಹಿಳಾ ಸೇವಾ ಸಂಘ ಒಂದು ಮಾದರಿಯ ಸಂಘವಾಗಲಿ, ಜೊತೆಗೆ ಕೋಲಾಟ ಅಷ್ಟೇ ಅಲ್ಲ, ಇಡೀ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಹಿತ ಅವರು ಭಾಗವಹಿಸಿ ಒಂದು ಮಾದರಿಯ ಸಂಘವಾಗಿ ಬೆಳೆಯಲಿ ಅನ್ನುವಂತ ಮಾತನ್ನು ಹೇಳಿ ಎಲ್ಲ ನಮ್ಮ ಸಹೋದರಿಯರಿಗೆ ವಿಶೇಷವಾದಂತಹ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಮ್ಮ ವಿಶೇಷವಾಗಿ ಸಿಬಿಎಸ್ ಕಲ್ಯಾಣ ಮಂಟಪ ಟೀಮ್ ಇದು. ಅಂದ್ರೆ ಎಲ್ಲರೂ ಬಂದ್ರೆ ಅದ್ರಾಗ. ಆದ ಕಾರಣ ವಿಶೇಷವಾಗಿ 80ನೇ ವರ್ಷದ ನಮ್ಮೆಲ್ಲರ ಆರಾಧ್ಯ ದೇವ ಶ್ರೀ ಚನ್ನಬಸವ ಸ್ವಾಮಿ 80ನೇ ವರ್ಷದ ಜಾತ್ರಾ ಮಹೋತ್ಸವ ನಮ್ಮ ಭಾಗದ ಎಲ್ಲ ಜನರಿಗೆ, ವಿಶೇಷವಾಗಿ ತಾಯಂದಿರಿಗೂ ಸಹೋದರರಿಗೂ ಸಹಿತ ವಿಶೇಷವಾದ ಅಭಿನಂದನೆಗಳು ಸಲ್ಲಿಸಿ ಎಲ್ಲರೂ ನಾಳೆ ನಡೆಯುವಂತ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಚನ್ನಬಸವ ತಾತನ ಆಶೀರ್ವಾದವನ್ನು ಪಡೆದುಕೊಳ್ಬೇಕನ್ನುವಂತ ಮಾತನ್ನು ಹೇಳಿ, ನಮ್ಮ ಸಹೋದರಿಯರು ನಿಜವಾಗಿ ನಾವು ಅವ್ರು ನೋಡಿ ಬಂದ್ವಿ. ಯಾಕಂದ್ರೆ ಅವ್ರ ಕೋಲಾಟ ನಾವು ನೋಡಿದ್ದಿಲ್ಲ. ಇದು ಮೊದಲನೇ ಸಲ ನಾನು ಅದಕ್ಕೆ ಕೇಳಿದೆ, ಇಲ್ಲ ಮೂರನೇ ಬಾರಿ ಅವ್ರು ಆಡ್ತಾ ಇದ್ದಾರೆ. ನಿಜ ಬಹಳ ಸಂತೋಷ. ಯಾಕಂದ್ರೆ ನಮಗೇನಂದ್ರೆ ಕೆಲವು ಮಹಿಳೆಯರು ಹೊರಗೆ ಬಂದ ಗೊತ್ತಿಲ್ಲ, ನಾವು ಅವ್ರು ಹೊರಗೆ ಕಳಿಸಿಲ್ಲ. ಅದಕ್ಕೆ ಈಗೇನಿದೆ ಅವ್ರು ನಿಜವಾಗಿ ಬಹಳ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹೆಚ್ಚಿನ ಶಕ್ತಿಯನ್ನು ನೀಡುವಂತ ಆಶೀರ್ವಾದವನ್ನ ಶ್ರೀ ಚನ್ನಬಸವ ತಾತ ನೀಡಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ.